ಆನೇಕಲ್ ತಾಲೂಕಿನ ಸೂರಿಸಿಟಿಯಲ್ಲಿರುವ ಚಲವಾದಿ ಮಹಾಸಭಾ ಕಚೇರಿಯಲ್ಲಿ ಇಂದು ದಿವಂಗತ ಕೆ. ಶಿವರಾಮ್ ಐಎಎಸ್ ರವರ ಪುಣ್ಯತಿಥಿ ಕಾರ್ಯಕ್ರಮದ ಅಂಗವಾಗಿ ಅವರ ಅನುಯಾಯಿಗಳು, ಅಭಿಮಾನಿಗಳ ಬಳಗ ಮತ್ತು ಚಲವಾದಿ ಮಹಾಸಭಾ ಸಂಘದ ಪದಾಧಿಕಾರಿಗಳ ವತಿಯಿಂದ ದಿವಂಗತ ಕೆ. ಶಿವರಾಮ್ ಐಎಎಸ್ ರವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಅವರ ಆತ್ಮಕ್ಕೆ ಚಿರಶಾಂತಿ ಕೋರಿದರು. ಅವರ ಅಪಾರ ಅಭಿಮಾನಿಗಳ ಬಳಗಕ್ಕೆ ಹಾಗೂ ಅವರ ಕುಟುಂಬದವರವರಿಗೆ ನೋವು ಭರಿಸುವ ಶಕ್ತಿ ನೀಡಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ದಿವಂಗತ ಕೆ. ಶಿವರಾಮ್ ಐಎಎಸ್ ರವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ನಡೆಯಬೇಕು, ಅವರ ಕನಸುಗಳೆಲ್ಲ ನನಸು ಮಾಡಬೇಕೆಂದು ಪ್ರತಿಜ್ಞೆ ಮಾಡಿದರು. ಇನ್ನು ಸೂರ್ಯಸಿಟಿ ಕಚೇರಿಯಲ್ಲಿ ಶ್ರದ್ಧಾಂಜಲಿ ಕಾರ್ಯಕ್ರಮದ ನಂತರ ದಿವಂಗತ ಕೆ. ಶಿವರಾಮ್ ರವರ ಪುಣ್ಯತಿಥಿ ಕಾರ್ಯಕ್ರಮ ಇರುವುದರಿಂದ ಅವರ ಸ್ವಗ್ರಾಮವಾದ ಬಿಡದಿಯ ಉರಗಹಳ್ಳಿ ತೋಟದಲ್ಲಿ ಕಾರ್ಯಕ್ರಮ ಇರುವುದರಿಂದ ಅವರ ಎಲ್ಲ ಅಭಿಮಾನಿಗಳು, ಸಂಘದ ಕಾರ್ಯಕರ್ತರೆಲ್ಲರೂ ಕಾರ್ಯಕ್ರಮಕ್ಕೆ ತೆರಳಿದರು.
ಪ್ರೀತಿಯ ಬಂಧುಗಳೇ, ಇವತ್ತು ನಮ್ಮ ನಾಯಕರಾದಂಥ ಹಾಗೂ ಸಮಾಜದ ಅತಿ ಪ್ರಾಮುಖ್ಯವಾದಂಥ ವ್ಯಕ್ತಿಯನ್ನು ನಾವು ಇವತ್ತು ಕಳ್ಕೊಂಡು ಇಂದಿಗೆ ಹನ್ನೊಂದು ದಿವಸ ಆಗಿದೆ. ಆದರೂ ಅವರ ದೇಹ ನಮ್ಮನ್ನು ಬಿಟ್ಟೋಗಿರ್ಬೋದು, ಆತ್ಮ ಸದಾ ನಮ್ಮ ಜೊತೆಯಲ್ಲೇ ಇರುತ್ತೆ ಅನ್ನೋ ನಂಬಿಕೆ. ಅವ್ರ ಮಾರ್ಗದರ್ಶನದಲ್ಲಿ ಇನ್ನು ಮುಂದೇನೂ ನಾವೆಲ್ಲರೂ ಒಟ್ಟಿಗೆ ಹೋಗ್ಬೇಕನ್ನೋದು ನಮ್ಮ ನಮ್ಮೆಲ್ಲರ ಅಭಿಲಾಷೆ. ಅವರ ಸಾಧನೆಗಳನ್ನು ಹೇಳ್ತಾ ಹೋದರೆ ಭಾಳಷ್ಟಿದೆ. ನಮ್ಮ ಸಮಾಜದಲ್ಲಿ ತುಂಬ ಕಡುಬಡತನದಿಂದ ಬಂದು ಶ್ರಮಪಟ್ಟು ಕನ್ನಡದಲ್ಲಿ ಪ್ರಪ್ರಥಮವಾಗಿ I A S ಮುಗಿಸಿ ಸಮಾಜಕ್ಕೋಸ್ಕರ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿ ಇವತ್ತಿನವರೆಗೂ ಯಾರೂ ಯಾರೂ ಆ ಥರದ ಆಲೋಚನೆಗಳನ್ನು ಮಾಡಲೇ ಇಲ್ಲ. ಕಾರಣ ಏನಂತಂದರೆ, ಏರ್ ಹೋಸ್ಟರ್ ಆಗಿರ್ಬೋದು, ನರ್ಸ್ಗಳಾಗಿರ್ಬೋದು, ಬೇರೆ ರಾಜ್ಯದವರು ಬಿಟ್ಟು ನಮ್ಮ ರಾಜ್ಯದಲ್ಲಿ ಆಗೋಂಥ ಅವಕಾಶಗಳೇ ನಮ್ಮಲ್ಲಿರಲಿಲ್ಲ. ಅಂಥ ಒಂದು ಅವಕಾಶಗಳನ್ನು ಕಲ್ಪಿಸಿದ್ದು ಕೆ ಶಿವರಾಮ್ ಸಾಹೇಬರು. ಹಾಗೂ ನಮ್ಮ ಸಮಾಜ ಒಟ್ಟಾಗುವಂಥ ಒಂದು ಪರಿಸ್ಥಿತಿ ಇರಲಿಲ್ಲ, ಈ ಛಲವಾದಿ ಅನ್ನೋ ಪದನೂ ಇರಲಿಲ್ಲ. ಅಂಥ ಒಂದು ಛಲವಾದಿ ಅಂತಕ್ಕಂಥ ಒಂದು ಸಂಘಟನೆಯನ್ನು ಹುಟ್ಟಾಕಿ ರಾಜ್ಯಾದ್ಯಂತ ನಮ್ಮ ಸಮಾಜವನ್ನು ಇವತ್ತು ಇತರೆ ಸಮಾಜದ ಸಮಸಮಾನವಾಗಿ ನೋಡೋಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿ ನಮ್ಮನ್ನೆಲ್ಲ ಮುಂಚೂಣಿಗೆ ತಂದು ಬಿಟ್ಟು ಹೋಗಿರ್ತಾರೆ. ಸೊ ನಾವೆಲ್ಲರೂ ಈಗ ದುಃಖದಿಂದ ಇದ್ದೀವಿ. ಅದರ ಜೊತೆಗೆ ಅವರ ಕುಟುಂಬಕ್ಕೂ ಆ ನೋವನ್ನು ಭರಿಸೋಂಥ ಶಕ್ತಿ ಕೊಡಲಿ. ನಾವು ನೀವೆಲ್ಲರೂ ಅವ್ರು ಹಾಕ್ಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ಸಮಾಜಕ್ಕೋಸ್ಕರ ಒಳ್ಳೆ ಕಾರ್ಯಗಳನ್ನು ಮಾಡ್ತಾ, ನಮ್ಮ ಕೈಲಾಗಿದ್ದು ಸೇವೆಯನ್ನು ಮಾಡ್ತಾ, ಮತ್ತು ನಮ್ಮಲ್ಲಿ ಏನೇ ವ್ಯತ್ಯಾಸಗಳಿದ್ದರೂ ಅದನ್ನು ಸರಿಪಡಿಸಿ ಇಡೀ ರಾಜ್ಯಾದ್ಯಂತ ಈಗ ನಮ್ಮಲ್ಲೇ ಸಾಕಷ್ಟು ಜನ ಈ ಸಮಾಜದ ನಿರ್ದೇಶಕರುಗಳಾಗಿದ್ದಾರೆ, ಸದಸ್ಯರುಗಳಾಗಿದ್ದಾರೆ. ಅವರೆಲ್ಲರೂ ಒಟ್ಟಿಗೆ ಸೇರಿ ಅವರ ಹೆಸರು ಉಳಿಸೋಂಥ ಕೆಲಸವನ್ನು ಎಲ್ಲರೂ ಮಾಡ್ತೀವಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಒಂದು ನಮನಗಳನ್ನು ಸಲ್ಲಿಸ್ತಾ.
ದಿನ ನಮ್ಮ ಅಣ್ಣನವರಾದ ಕೆ ಶಿವರಾಮಣ್ಣವರು ನಮ್ಮನ್ನೆಲ್ಲ ಅಗಲಿ ಇಂದಿಗೆ ಹನ್ನೊಂದು ದಿನ ಆಗಿದೆ.
ಕೆ ಶಿವರಾಮಣ್ಣವರು ಬರೀ ಒಬ್ಬ ವ್ಯಕ್ತಿ ಅಲ್ಲ, ಮಹಾನ್ ವ್ಯಕ್ತಿ. ಅವರು ಕನ್ನಡದಲ್ಲೇ ಪ್ರಪ್ರಥಮ ಬಾರಿಗೆ I A S ಬರೆದು ಪಾಸ್ ಮಾಡಿ ಅವರು ಯಾವ ಕಡೆ ಹೋದ ಕಡೆಯಲ್ಲೆಲ್ಲ ಸಮಾಜ ಸೇವೆಯಲ್ಲಿ ಅವರನ್ನು ತೊಡಗಿಸಿಕೊಂಡು ಬಡವರಿಗೆ ಅನೇಕ ಕಾರ್ಯಗಳನ್ನು, ಮನೆಗಳನ್ನು ನಿರ್ಮಿಸಿಕೊಟ್ಟು ಈ ಛಲವಾದಿ ಮಹಾಸಭಾದ ಫೌಂಡರಾಗಿ ಈ ಮಟ್ಟಕ್ಕೆ ಬೆಳೆಸ್ಕೊಂಬಂದಿದ್ದಾರೆ. ಹಾಗೆ ಅವ್ರಿಗೆ ರಾಜಕೀಯದಲ್ಲಿ ಬೆಳಿಬೇಕಂತ ತುಂಬ ಆಸೆ ಇತ್ತು, ಆದರೆ ಅದು ಕೈಗೂಡಲಿಲ್ಲ. ಅದೊಂದು ನೋವು ಅವ್ರ ಮನಸ್ಸಲ್ಲೇ ಉಳ್ಕೊಂಬಿಟ್ಟಿತ್ತು. ಮುಂದಿನ ದಿನಗಳಲ್ಲಿ ಶಿವರಾಮಣ್ಣವರ ಪತ್ನಿಯವ್ರಿಗಾಗಲಿ ಅವ್ರ ಮಕ್ಕಳಿಗಾಗಲಿ ರಾಜಕೀಯದಲ್ಲಿ ಬೆಳೆಯೋ ಅವಕಾಶ ಸಿಗಲಿ. ಹಾಗೆ ಈ ಒಂದು ಛಲವಾದಿ ಮಹಾಸಭಾವನ್ನು ನಮ್ಮ ಹಿರಿಯ ಮುಖಂಡರು ಜಯರಾಜಣ್ಣವರಾಗಿರ್ಬೋದು, ಇನ್ನೂ ಅನೇಕ ಹಿರಿಯ ಮುಖಂಡರುಗಳವರೇ, ಅವರ ಮಾರ್ಗದರ್ಶನದಲ್ಲಿ ಯಾವುದೇ ಕಾರಣಕ್ಕೂ ಶಿವರಾಮಣ್ಣವರು ಇಲ್ಲ ಅನ್ನೋದು ಬೇಡ, ಅವರು ನಮ್ಮ ಜೊತೆಯಲ್ಲೇ ಇದ್ದಾರೆ. ಅವರ ಆಸೆಗಳು ಏನೇನಿತ್ತು ಅದನ್ನು ನಾವು ಈಡೇರಿಸ್ಕೊಂಡು ಈ ಸಮಾಜದ ಏಳಿಗೆಗಾಗಿ ಶ್ರಮಿಸಬೇಕು. ಹಾಗೆ ಈ ಒಂದು ಜಿಲ್ಲಾ ಅಧ್ಯಕ್ಷರಾದ ಚೌಡಪ್ಪಣ್ಣವರು ಅವ್ರದ್ದು ಎಷ್ಟೇ ಸಮಸ್ಯೆಗಳಿದ್ರೂ ಸಹ ಈ ಒಂದು ಆಫೀಸ್ನ ಬಿಡಬಾರ್ದು ಅಂತ ಹೇಳಿ ಇದನ್ನು ಬೆಳೆಸ್ಕೊಂಡು ಹೋಗಬೇಕು. ನಮ್ಮ ಸಮಾಜದ, ನಮ್ಮ ಜನಾಂಗದ ಈ ಛಲವಾದಿ ಮಹಾಸಭೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಪಣ ತೊಟ್ಟು ನಡ್ಸ್ಕೊಂಡು ಹೋಗ್ತಾಯಿದ್ದಾರೆ. ನಾವೆಲ್ಲರೂ ಸೇರಿ ಅವ್ರಿಗೆ ಕೈ ಜೋಡಿಸಿ ಇದನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸ್ಬಾರ್ದು. ಇನ್ನೂ ಅತಿ ಹೆಚ್ಚಿನ ಉನ್ನತ ಮಟ್ಟಕ್ಕೆ ತಗೊಂಡೋಗಿ ಬಡ ಮಕ್ಕಳಿಗೆ ಆಗಲಿ, ವಿದ್ಯಾಭ್ಯಾಸಕ್ಕೆ ಆಗಲಿ, ಶೈಕ್ಷಣಿಕ ಯಾವುದೇ ಒಂದು ಥರದ ಇದಕ್ಕಾಗಲಿ ನಾವೆಲ್ಲರೂ ಸೇರಿ ಒಟ್ಟಾಗಿ ಸೇರಿ ನಮ್ಮ ಶಿವರಾಮಣ್ಣವರ ಆಸೆಗಳನ್ನೆಲ್ಲ ಈಡೇರಿಸ್ಬೇಕು. ಈ ಒಂದು ಹನ್ನೊಂದು ದಿನದ ಕಾರ್ಯಕ್ರಮಕ್ಕೆ ನಾವು ಇಲ್ಲೊಂದು ಹಮ್ಮಿಕೊಂಡಿದ್ದೀವಿ. ಇದು ಮುಗಿಸ್ಕೊಂಡು ಶಿವರಾಮಣ್ಣವರ ಅವರ ಊರುಗಳಿಗೆ ಎಲ್ಲರೂ ಹೋಗ್ತಾಯಿದ್ದೀವಿ. ಅಲ್ಲಿ ಹೋಗಿ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೋರೋಣ.
ಕೆ ಶಿವರಾಮಣ್ಣವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೂ ದುಃಖ ಭರಿಸಿ ಭಗವಂತ ಅವನ್ನು ಚೆನ್ನಾಗಿಟ್ಟಿರಲಿ. ಕೆ ಶಿವರಾಮಣ್ಣವರು ಅಂದರೆ ನಮ್ಮ ಸಮಾಜಕ್ಕೆ ಅವರ ಒಂದು ಯಾವುದೇ ಇಲಾಖೆಗಳಾಗಿರಲಿ, ಯಾವುದೇ ಇಲಾಖೆ ಇಲಾಖೆಗಳು ಹೋಗಿದ್ದರೂ ಕೂಡ ಅವರು ನಮ್ಮ ಸಮಾಜಕ್ಕೆ ಮಾರ್ಗದರ್ಶನ ಕೊಡ್ತಾ ಇದ್ದ ವ್ಯಕ್ತಿ ಅಂದರೆ ಕೆ ಶಿವರಾಮಣ್ಣವರು. ಇವತ್ತಿನ ದಿವಸ ನಮ್ಮ ದೇಶದಲ್ಲಿ ಸ್ವಚ್ಛ ಭಾರತ ಅಭಿಯಾನ ಅಂತೇಳ್ಬಿಟ್ಟು ಏನು ಹೇಳ್ತಾ ಇದ್ದಾರೋ, ಕರ್ನಾಟಕ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು, ಇವತ್ತು ನಮ್ಮ ಕೆ ಶಿವರಾಮಣ್ಣವರು ಸುಮಾರು ನಮಗೆ ಗೊತ್ತಿದ್ದಂಗೆ ಇಪ್ಪತ್ತೈದು ಮೂವತ್ತು ವರ್ಷ ಹಿಂದ್ಗಡೆನೇ ಸ್ವಚ್ಛ ಭಾರತ ಅಭಿಯಾನ ತಂದೋರು ಅಂದರೆ ನಿಜವಾಗ್ಲೂ ನಮ್ಮ ಕೆ ಶಿವರಾಮಣ್ಣವರು. ಇವತ್ತು ಆ ಮನುಷ್ಯ ಇಲ್ಲದೇ ಇದ್ದಿದ್ದಕ್ಕೆ ನಮಗೆಲ್ಲನೂ ಬಹಳ ದುಃಖ. ಜೊತೆಗೆ ಅಂಥ ವ್ಯಕ್ತಿ ನಮಗೆ ಇನ್ನು ಸಿಗಲ್ಲ ಅಂತೇಳ್ಬಿಟ್ಟು ನಾನೊಂದು ಇಲ್ಲಿ ಭಾವಿಸ್ತಾ ಇದ್ದೀನಿ. ಏನೇ ಆಗಿರಲಿ, ಆ ಮನುಷ್ಯ ಹಾಕ್ಕೊಟ್ಟಂಥ ದಾರಿಯಲ್ಲಿ ನಮ್ಮ ಜರ ಜಯರಾಜಣ್ಣವ್ರು ಹೇಳ್ದಂಗೆ ಅವರ ಒಂದು ಮಾರ್ಗದರ್ಶನದಲ್ಲಿ ಹೋಗೋಣ ಅಂತೇಳ್ಬಿಟ್ಟು ನಾನೊಂದು ಎರಡು ಮಾತನ್ನು ಹೇಳೋದಕ್ಕೆ ಇಚ್ಛೆಪಡ್ತಾ ಇದ್ದೀನಿ.
ನಮ್ಮ ಶಿವರಾಮಣ್ಣವರು ನಮ್ಮ ಆನೇಕಲ್ ತಾಲೂಕಲ್ಲಿ ತುಂಬ ಬೆಳೆಸಿದ್ದಾರೆ. ಅದನ್ನು ಬಿಡದಿರ ನಾವು ಆನೇಕಲ್ ತಾಲೂಕಿನವರು ಎಲ್ಲರೂ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಹೇಳಿ ನಮ್ಮ ಎಲ್ಲ ಪದಾಧಿಕಾರಿಗಳು, ನಮ್ಮ ಸಂಘಟನೆಯವರು ಎಲ್ಲರೂ ಸೇರಿ ಮಾಡಬೇಕು ಅಂದ್ಕೊಂಡು ಇವತ್ತು ಆನೇಕಲ್ ತಾಲೂಕು ಒಂದು ಆಫೀಸ್ ಮಾಡಿದ್ರು ಅವರು. ಆ ಆಫೀಸ್ನ ಯಾವುದೇ ಕಾರಣಕ್ಕೂ ಹಾಗೆ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಹೇಳಿ ಅಲ್ಲೇ ಅವ್ರದ್ದು ಹನ್ನೊಂದು ದಿನ ತಿಥಿಯನ್ನು ಆಫೀಸಲ್ಲೇ ಹಮ್ಮಿಕೊಂಡಿದ್ದೀರಿ. ಎಲ್ಲ ನಮ್ಮ ಹಿರಿಯರು ಕಿರಿಯರು ಎಲ್ಲರೂ ಬಂದಿದ್ದಾರೆ. ನಾವು ಇಲ್ಲಿಂದ ಅವರು ಇದು ಉರುವಳ್ಳಿ ಅನ್ನೋ ಊರಿಗೋಗಿ ಅವ್ರ ಆತ್ಮಕ್ಕೆ ಶಾಂತಿ ಕೋರಬೇಕಂತ ಹೇಳಿದ್ದೀರಿ. ಅವರು ಜಾತಿ ಭೇದ ಏನೂ ಇರಲಿಲ್ಲ ಅವ್ರ ಹತ್ರ. ಎಲ್ಲ ಜಾತಿಗೂ ಬಡವ್ರನ್ನ ಮೇಲಕ್ಕೆತ್ತಬೇಕು ಅನ್ನೋದೇ ಇತ್ತೇ ಹೊರತು ಯಾರೇ ಹೋಗಿದ್ರು ಅವ್ರ ಹತ್ರ ಅವರು ಯಾವುದೇ ಕಾರಣಕ್ಕೂ ಇಲ್ಲ ಅಂತ ಇರಲಿಲ್ಲ. ಅವ್ರ ಹತ್ರ ಹೋಗಿ ಬಂದರೆ ದೇವ್ರ ಹತ್ರ ಹೋಗಿ ಆಶೀರ್ವಾದ ತಗೊಂಬಂದಂಗೆ ಒಂದು ಆಸೆ ಇರ್ತಾಯಿತ್ತು. ಅಂಥ ವ್ಯಕ್ತಿನ ನಾವು ಕಳ್ಕೊಂಡು ದುಃಖ ಪಡ್ತಾಯಿದ್ದೀರಿ.
ತುಂಬ ದುಃಖ ಸಂಗತಿ. ಕೆ ಶಿವರಾಮ್ ಸರ್ ಅನ್ನೋದು ಒಂದು ವ್ಯಕ್ತಿ ಅಲ್ಲ, ಅದು ಈ ರಾಜ್ಯ ಕಂಡ ಮಹಾನ್ ಶಕ್ತಿ. ಅಂಥ ಮಹಾನ್ ವ್ಯಕ್ತಿಯವರು ಏನು ಇವತ್ತು ನಾವೆಲ್ಲ ಹೇಳ್ಕೊಂಡಿದ್ದೀವಿ ಅಗಲಿದ್ದಾರೆ, ನಮ್ಮ ನಿಜವಾಗ್ಲೂ ದುಃಖ ಆಗ್ತಾಯಿದೆ. ಆದರೆ ಅವರು ತೋರಿಸ್ಕೊಟ್ಟ ದಾರಿ, ಅವರ ಆಲೋಚನೆ, ಅವರು ಬಡವ್ರ ಮೇಲೆ ಇದ್ದಂಥ ಪ್ರೀತಿ, ಆ ಪ್ರೀತಿಗೆ ಜನ ಸ್ಪಂದನೆ ಸ್ಪಂದನೆ ಯಾವ ರೀತಿ ಮಾಡ್ತಿದ್ರು ಅನ್ನೋ ಒಂದು ವಿಚಾರಗಳಲ್ಲಿ, ಹಾಗಾಗಿ ಆ ವಿಚಾರ ಎಷ್ಟು ಆತ್ಮೀಯವಾಗಿ ಅವರಿದ್ದರು, ಎಷ್ಟು ಡೌನ್ ಟು ಅರ್ತ್ ಇದ್ದರು ಅಂತಂದರೆ, ಅವರೊಬ್ಬ ಆಫೀಸರ್ ಅಂತ ಯಾರಿಗೂ ನಿಜವಾಗ್ಲೂ ಅನ್ನಿಸ್ತಾನೇ ಇರಲಿಲ್ಲ. ಅಷ್ಟು ಭಾಳ ಪ್ರೀತಿ ವಿಶ್ವಾಸದಿಂದ ನೇರ ನುಡಿ ಸ್ವಭಾವವನ್ನು ಹೊಂದಿದ್ರು. ಅಂಥವ್ರನ್ನ ಇವತ್ತು ನಾವು ಕಳ್ಕೊಂಡು ಸ್ವಲ್ಪ ತಬ್ಬಲಿಗಳಾಗಿದ್ದೀವಿ ಅಂತ ಹೇಳ್ತಾ ವಿಷಾದ ಎಕ್ಸ್ಪರ್ಟ್ ನಾನು.
ಈ ದಿನ ನಾವು ಕೆ ಶಿವರಾಮ್ ಸರ್ ಅವ್ರನ್ನ ಕಳ್ಕೊಂಡು ಎಲ್ಲ ನಮ್ಮ ಸಮುದಾಯದವರು ದುಃಖದಿಂದ ಇವತ್ತು ನೋವು ತ ಪಡೋಂಥ ಸ್ಥಿತಿಯಲ್ಲಿದ್ದೀವಿ. ಇವತ್ತು ನಮ್ಮ ಜಯರಾಜಣ್ಣವರು ಎಲ್ಲ ತಿಳಿಸ್ಕೊಟ್ಟವ್ರೆ. ನಮ್ಗೊಂದು ಐದಾರು ವರ್ಷದಾಗ ಅವ್ರು ಪರಿಚಯ ಆದರು. ಅದಕ್ಕೆ ಮೊದಲಿಂದ ನಮ್ಗೆ ಪರಿಚಯ ಇರಲ್ಲ. ಜಯರಾಜಣ್ಣವ್ರ ಸಮ್ಮುಖ ನಮ್ಮ ಚೌಡಪ್ಪನು, ಸೋಮಣ್ಣು, ಬಸವಣ್ಣವ್ರು ಇವ್ರ ಸಮ್ಮುಖದಲ್ಲಿ ನಾನು ಪರಿಚಯ ಮಾಡ್ಕೊಂಡೆ. ಅಂಥ ಒಂದು ವ್ಯಕ್ತಿನ ನಾವು ಇನ್ನು ಒಂದು ಐದು ಇಪ್ಪತ್ತು ಮೂವತ್ತು ವರ್ಷಕ್ಕಿಂತ ಹಿಂದೆ ನೋಡಿದರೆ ನಮ್ಮ ಭಾಗದಾಗೂ ಸ್ವಲ್ಪ ಅವ್ರನ್ನ ಸಮ್ಮುಖದಾಗ ನಾವು ಏನಾದರೂ ಒಂದು ಕಾರ್ಯಕಲಾಪಗಳು ಮಾಡೋಕೆ ಅವಕಾಶ ಆಗ್ತಿತ್ತೋ ಏನೋ. ಹೋಗಲಿ, ಇವಾಗಾದ್ರೂ ಇನ್ನು ಮುಂದೆ ದಿನಗಳು ಬರ್ತವೆ ಅಂಥೇಳಿ ನಾವು ಕಾದಿದ್ವಿ. ಅವ್ರು ನಮ್ಮ ದೇವರು ಸಮಾನವಾಗಿ ನಾವು ತಿಳ್ಕೊಂಡಿದ್ವಿ. ಅಂಥ ಮನುಷ್ಯನ ಇನ್ನು ನಮ್ಮ ಜೊತೆಗೆ ಸಿಕ್ಕಲ್ಲ, ಹುಟ್ಟಲ್ಲ. ನಮ್ಮ ಜಯರಾಜಣ್ಣವ್ರು ಹೇಳ್ದಂಗೆ ಅವ್ರು ಹಾಕ್ಕೊಟ್ಟಿರ್ತಕ್ಕಂಥ ದಾರಿ ಮಾರ್ಗನ ನಾವು ತಪ್ಪಿಸ್ದಿರಾನೆ ನಡ್ಕೊಂಡು ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು. ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಬೇಕು. ಅವ್ರ ಕುಟುಂಬದಾಗಲ್ಲ, ಅವ್ರ ಸಮುದಾಯದಾಗ ಎಲ್ಲ ಜನಗಳಿಗೂ ದುಃಖನ ಭಗವಂತನ ಭರಿಸ್ಬೇಕು ಅಂತ ಹೇಳ್ತಾ, ಮತ್ತು ಅವರು ಇನ್ನೂ ಒಂದು ಸಲ ಹುಟ್ಟಿ ಬರಬೇಕು ಅಂಥವರು ನಮ್ಮ ರಾಜ್ಯದಲ್ಲಿ ಒಬ್ಬೊಬ್ಬರಿದ್ದರೆ ನಮ್ಗೆ ಒಂದು ಆನೆ ಬಲ ಇರ್ತದೆ ಅನ್ನೋ ಆಸೆನ ನಾವು ಭಗವಂತನ ಧ್ಯಾನ ಮಾಡ್ತಾ ಅವ್ರು ಹುಟ್ಟಿ ಬರೋದಕ್ಕೆ ನಾವು ಒಂದು ಭಗವಂತನ ಪ್ರಾರ್ಥನೆ ಮಾಡ್ಕೊಂಡು ನಿಮ್ಮೆಲ್ಲರಿಗೂ ನಾನು ಕೈ ಮುಗಿದು ಅವ್ರು ಹಾಕ್ಕೊಟ್ರ ದಾರಿನ ಯಾವುದೇ ಕುಂದುಕೊರತೆಗಳು ಬಂದ್ರೂ ನಮ್ಮಲ್ಲಿ ಸಣ್ಣ ಪುಣ್ಣ ಏರುಪೇರುಗಳು ಬರೋದು ಹೋಗೋದು ಸಹಜ ಇರ್ತದೆ, ಅದನ್ನೆಲ್ಲ ನಿಭಾಯಿಸ್ಕೊಂಡು ಎಳ್ಕೊಂಡು ಹೋಗಬೇಕು ಅಂತ ಹೇಳ್ತಾ.